ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಒಳ್ಳೆಯದೊಂದು ಕ್ಯಾರೆಟ್ ಹಲ್ವಾ ಮಾಡಿದ್ದೀನಿ. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ, ನೋಡೋಕ್ಕೂ ತುಂಬ ಚೆನ್ನಾಗಿದೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಇದು ಏನು ಕ್ಯಾರೆಟ್ ಅನ್ನೋ, ಇದು ನಾರ್ಮಲ್ ಕ್ಯಾರೆಟ್ ಅಲ್ಲ, ಇದು ಡೆಲ್ಲಿ ಕ್ಯಾರೆಟ್. ಇದು ತುಂಬ ರುಚಿಯಾಗಿರುತ್ತೆ ಅಂತೇಳಿ ಅದಕ್ಕೆ ಅದು ತೊಗೊಂಡು ನಾನು ಲಾಸ್ಟ್ ಟೈಮ್ ನಾನು ಮಾಡಿದ್ದೀನಿ, ಅದು ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದ್ದಕ್ಕೆ ಈ ಕ್ಯಾರೆಟ್ ತೊಗೊಂಡು ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡಿದೆ ಅಂತ ಒಂದ್ಸಲ ನಾವು ಕ್ಲಿಪ್ಪಿಂಗ್ ನೋಡ್ಕೊಂಬರೋಣ. ನೋಡಿ, ಕ್ಯಾರೆಟ್ ಹಲ್ವಾ ಮಾಡೋಕ್ಕೆ ನಾನು ಇದೇನದು ಡೆಲ್ಲಿ ಕ್ಯಾರೆಟ್ ಅಂತ ತುಂಬ ಚೆನ್ನಾಗಿರುತ್ತೆ ಅಂತಿದ್ದು, ಅದಕ್ಕೆ ತೊಗೊಂಡ್ಬಂದು ಒಂದು ವಾರ ಆಯಿತು. ನನಗೆ ಹುಷಾರಂತ ಮಾಡಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಡೆಲ್ಲಿ ಕ್ಯಾರೆಟ್ ಹಲ್ವಾ ನನಗೆ ಒಂದು ಅರ್ಧ ಕೆ ಜಿ ಕ್ಯಾರೆಟು, ಸ್ವಲ್ಪ ಒಣದ್ರಾಕ್ಷಿ, ಪಿಸ್ತಾ, ಇದು ಬಾದಾಮ್, ಗೋಡಂಬಿ, ಒಂದು ಕಪ್ಪು ತುಪ್ಪ, ಒಂದು ಕಪ್ ಸಕ್ಕರೆ, ಒಂದು ಅರ್ಧ ಲೀಟ್ರ್ ಹಾಲು, ಸ್ವಲ್ಪ ಕೋವಾ, ಸಪ್ಪೆ ಕೋವಾ ತೊಗೊಂಡ್ಬಂದಿದ್ದೀನಿ. ಕೋವಾ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಬನ್ನಿ, ಇದು ತುಂಬ ಸಿಂಪಲ್, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ಇದೆಲ್ಲ ನಾವು ಚೆನ್ನಾಗಿ ನೀಟಾಗಿ ಪೀಲ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನನಗೆ ಕ್ಯಾರೆಟ್ ಇಷ್ಟ ಪೀಲ್ ಮಾಡಿಟ್ಕೊಂಡಿದ್ದೀನಿ, ವಾಶ್ ಮಾಡಿದ್ದೀನಿ. ಇವಾಗ ಇದನ್ನು ಗ್ರೇಟ್ ಮಾಡೋಣ. ಚಿಕ್ಕದ್ರಲ್ಲಿ ಬೇಡ, ಇದರಲ್ಲೇ ನಾರ್ಮಲಾಗಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನೀಟಾಗಿ ನಾನು ತುರ್ಬಿಟ್ಕೊಂಡಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಕಡಾಯಿ ಇಟ್ಟಿದ್ದೀನಿ, ಸ್ಟವ್ ಒಂದ್ಸಲ ಸಾಕಿಷ್ಟೇ. ತುರಿದಿಟ್ಟಂತ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಈ ಥರ ಒಂದು ಸಲ ಒಂದೆರಡು ಸಲ ನಾವು ಫ್ರೈ ಮಾಡಬೇಕು ಚೆನ್ನಾಗಿ ತುಪ್ಪದಲ್ಲಿ, ಆವಾಗಲದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ಕಲರ್ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಇದು ಚೆನ್ನಾಗಿದೆ ಕಲರ್. ಇದು ನಾವು ಯಾವಾಗ ಸಣ್ಣ ಕ್ಯಾರೆಟಲ್ಲಿ ಮಾಡ್ತಾಯಿದ್ವೋ, ನಾನು ಈ ಥರ ಎಲ್ಲ ಮಾಡಿದ್ದೆ ಫಸ್ಟು. ಚೆನ್ನಾಗಿದೆ ಕಲರ್. ಇದು ಚೆನ್ನಾಗಿ ಫ್ರೈ ಆಗಿದೆ, ಒಂದು 2 ನಿಮಿಷ ಇದು. ಇದಕ್ಕೆ ನಾವು ಇವಾಗ ಒಂದು 2 ಕಪ್ಪಷ್ಟು ನಾನು ಹಾಲು ಹಾಕ್ತೀನಿ. ಹಸಿ ಹಾಲು ಇದೇನು ಕಾಯಿಸಿಲ್ಲ. ಸಿಮ್ಮಲ್ಲೇ ಇಕ್ಬೇಕು, ಜಾಸ್ತಿ ಉರಿ ಇಡಬಾರ್ದು. ಜಾಸ್ತಿ ಉರಿ ಇಟ್ಟರೆ ಸಿದೋಗುತ್ತೆ. ಒಂದು 20 ಮಿನಿಟ್ಸ್ ಆಗಿದೆ. ಸ್ವಲ್ಪ ನೋಡೋಣ ಬಾಯ್ಲಾಗಿದೆ ಅಂತ. ಇಷ್ಟಾದರೆ ಸಾಕು. ಇದಕ್ಕೆ ನಾವು ಇವಾಗ ಒಂದು 150 ಗ್ರಾಮಷ್ಟು ಸಕ್ಕರೆ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಕೈ ಆಡ್ಸೋಣ. ಇವಾಗ ನಾನು ಒಂದು 20 ಗ್ರಾಮಷ್ಟು ನಾನು ಸಪ್ಪೆ ಕೋವಾ ಹಾಕ್ತಾಯಿದ್ದೀನಿ. ನೋಡಿ, ಇದು ಇಷ್ಟ ಆಗಿದೆ ಸಾಕು. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತೀನಿ. ಇವಾಗ ಇದು ಪಕ್ಕಿಟ್ಬಿಟ್ಟು ನಾವು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರ್ಕೊಳ್ಳೋಣ ತುಪ್ಪದಲ್ಲಿ. ಇವಾಗ ಒಂದು ಸಾಸ್ಪ್ಯಾನ್ ಇಡ್ತಿದ್ದೀನಿ. ಇದು ಕಾಯ್ಬೇಕಂದ್ರೆ 10 ನಿಮಿಷ ಬೇಕು ಇದಕ್ಕೆ ಬಿಸಿ ಆಗೋಕ್ಕೆ.
ಇದಕ್ಕೆ ನಾನು ನೋಡಿ ಒಂದು ದೊಡ್ಡ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಹಲ್ವಾಗೆ, ಕ್ಯಾರೆಟ್ ಹಲ್ವಾಗೆ ತುಪ್ಪ ಜಾಸ್ತಿ ಇರಬೇಕು. ಇದಕ್ಕೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಪಿಸ್ತಾ, ಬಾದಾಮ್, ಗೋಡಂಬಿ. ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ಸ್ವಲ್ಪ ಫ್ರೈ ಆಗಿದೆ ಇದು ಪಿಸ್ತಾ ಬಾದಾಮ್ ಎಲ್ಲ. ಇದಕ್ಕೆ ನಾನು ಒಣ ಒಣ ದ್ರಾಕ್ಷಿ ಹಾಕ್ತೀನಿ. ಸ್ವಲ್ಪ ಜಾಸ್ತಿ ದ್ರಾಕ್ಷಿ ಚೆನ್ನಾಗಿ ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಂತ. ನೋಡಿ, ಬೇಗನೆ ಮುಗೀತು, ಆಗೋಗುತ್ತೆ ಇದು ಕ್ಯಾರೆಟ್ ಅಲ್ವಾ. ಇದು ಬಿಸಿ ಹಾಕೋ ಒಂದು 10 ನಿಮಿಷ ಬೇಕೇನೋ ಇದಕ್ಕೆ. ನೋಡಿ, ನೋಡಿದಲ್ಲ, ಇವಾಗ ಇದಾಗಿದೆ ಇದು.
ಕ್ಯಾರೆಟ್ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ಇದು ಡೆಲ್ಲಿ ಕ್ಯಾರೆಟ್ ಅಂತೆ, ತುಂಬಾ ಚೆನ್ನಾಗಿದೆ. ಅದು ನೋಡ್ತಾರಂಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ತಂದು ಒಂದು ವಾರ ಆಯ್ತು, ನನಗೆ ಹುಷಾರಂತ ಮಾಡೇ ಇಲ್ಲ, ಇವಾಗ ಮಾಡಿದ್ದೀನಿ. ಮಾಡಿ ಒಂದ್ಸಲ ಟ್ರೈ ಮಾಡಿ, ಮನೆ ಚೆನ್ನಾಗಿದೆ, ನನಗೆ ಕಮೆಂಟ್ಸ್ ಹಾಕಿ. Okay, bye.